ಸಮಸ್ತ ನಾಡಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ಜಯನಗರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಹಾಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ರಾಜ್ಯ ಮಹಿಳಾ ಅಧ್ಯಕ್ಷರಾದ ಸೌಮ್ಯ ರೆಡ್ಡಿ ಹಾಗೂ ಜಯನಗರ ಗ್ಯಾರಂಟಿ ಯೋಜನೆ ಸಮಿತಿ ಅಧ್ಯಕ್ಷರಾದ ಹಾಗೂ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಎನ್. ನಾಗರಾಜು ನೇತೃತ್ವದಲ್ಲಿ ಸಂಕ್ರಾಂತಿ ಹಬ್ಬವನ್ನು ಪೌರಕಾರ್ಮಿಕರ ಜೊತೆಗೆ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಪೌರಕಾರ್ಮಿಕರಿಗೆ ಸೀರೆ, ಕಬ್ಬು, ಎಳ್ಳು ಬೆಲ್ಲ ವಿತರಿಸಲಾಯಿತು.
ಮತ್ತು ಮುಜರಾಯಿ ಸಚಿವರು ಮತ್ತು ಜನಪ್ರಿಯ ಮಾಜಿ ಶಾಸಕಿಯಾಗಿದ್ದಂಥ ಸೌಮ್ಯ ರೆಡ್ಡಿ ಅವರು, ಎಲ್ಲ ನಾಯಕರು, ಎಲ್ಲ ಸಂಘ ಸಂಸ್ಥೆ ಮತ್ತು ನಮ್ಮ ಎಲ್ಲ ಪೌರ ಕಾರ್ಮಿಕರು, ಇವತ್ತು ವಿಶೇಷವಾಗಿ ನಮ್ಮ ಸೌಮ್ಯ ರೆಡ್ಡಿ ಅವರಿಂದ ಈ ಪೊಂಗಲ್ ಆಚರಣೆ ಕಾರ್ಯಕ್ರಮವನ್ನ ನಾವೆಲ್ಲರೂ ಸೇರಿ ಆಚರಣೆ ಮಾಡ್ತಾ ಇದ್ದೀವಿ ಸಂತೋಷವಾಗಿ. ಸೌಮ್ಯ ರೆಡ್ಡಿ ಅವರು ಎಳ್ಳು, ಬೆಲ್ಲ, ಕಬ್ಬು ಪೊಂಗಲ್ ಮಾಡೋ ಮುಖಾಂತರ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಾಯಕರು ಕೂಡ ಬಂದಿದ್ದಾರೆ, ಆತ್ಮೀಯ ಸ್ನೇಹಿತರು ಬಂದಿದ್ದಾರೆ. ನಮ್ಮ ವಿಶೇಷವಾಗಿ ನಮ್ಮ ಪ್ರತಿದಿನ ನಮ್ಮ ಬೆಂಗಳೂರು ಚೆನ್ನಾಗಿರ್ಬೇಕು, ಜಯನಗರ ಚೆನ್ನಾಗಿರ್ಬೇಕು ಅಂತಂದ್ರೆ ಇದು ನಮ್ಮ ಪೌರ ಕಾರ್ಮಿಕರು. ಪೌರ ಕಾರ್ಮಿಕರು ಅಂದ್ರೆ ನಮ್ಮ ಜನಪ್ರಿಯ ಸೌಮ್ಯ ರೆಡ್ಡಿ ಅವರಿಗೆ ತುಂಬಾ ಪ್ರಾಣ, ತುಂಬಾ ವಿಶೇಷ. ಅವಾಗ ಸೀರೆ ಕೊಡುವಂತ ಕಾರ್ಯಕ್ರಮ, ಸ್ಪೋರ್ಟ್ಸ್ ಆಡುವಂತ ಕಾರ್ಯಕ್ರಮ, ವಿಶೇಷವಾಗಿ ನಮ್ಮ ಪೌರ ಕಾರ್ಮಿಕರ ಜೊತೆ ಇರ್ತಾರೆ. ಸುಮಾರು ಸೌಮ್ಯ ರೆಡ್ಡಿ ಅವರಿಗೆ ಒಂದು 10-12 ಕಡೆ ಕಾರ್ಯಕ್ರಮ ಇರೋದ್ರಿಂದ ಇಲ್ಲಿ ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿದ್ದಾರೆ. ವಿಶೇಷವಾಗಿ ಇವತ್ತು ಸುಮಾರು ಕಡೆ ಕಾರ್ಯಕ್ರಮ ಇದೆ. ಹಾಗಾಗಿ ನಮ್ಮ ಸೌಮ್ಯ ರೆಡ್ಡಿಗೆ ನಮ್ಮೆಲ್ಲರ ಪರವಾಗಿ ನಾವು ಅಭಿನಂದನೆಗಳು ಹೇಳೋಣ, ಧನ್ಯವಾದಗಳು ಹೇಳೋಣ. ಅವರು ನಮ್ಮ ಕಂಡ್ರೆ ತುಂಬಾ ಇಷ್ಟ. ಆದ್ರೆ ಕರ್ನಾಟಕ ರಾಜ್ಯದ ಇವತ್ತು ಮೂಲೆ ಮೂಲೆಯಲ್ಲೂ ಕೂಡ ಮಹಿಳಾ ಅಧ್ಯಕ್ಷರಾಗಿ ಎಲ್ಲ ಕಡೆ ಸಂಘಟನೆ ಮಾಡ್ತಾ ಇದ್ದಾರೆ, ಪ್ರೀತಿ ವಿಶ್ವಾಸ ಬೆಳೆಸ್ತಾ ಇದ್ದಾರೆ. ಇವತ್ತು ನಮ್ಮ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗನೆ MLA ಕೂಡ ಆಗಿ ಸಚಿವರು ಆಗಲಿ, ತಮ್ಮೆಲ್ಲರ ಆಶೀರ್ವಾದ ಇರಲಿ. ಸದಾ ನಾವು ನಿಮ್ಮ ಸೇವೆ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳಿ.
ಎಳ್ಳು ಬೆಲ್ಲ ದಿನ ಈ ತಿಂಗಳೆಲ್ಲ ತಿನ್ನೋದ್ರಿಂದ ನಮಗೆ ಕಾಯಿಲೆಗಳು ಬರೋದಿಲ್ಲ. ಇದು ಚಳಿಯಿಂದ ನಮ್ಗೆ ಬಿಸಿಲು ಬರೋದ್ರಿಂದ ನಮ್ಮ ಮೈಯಲ್ಲಿ ಬದಲಾವಣೆ ಆಗುತ್ತೆ. ಆ ಟೆಂಪರೇಚರ್ ಬದಲಾವಣೆ ಆಗೋದ್ರಿಂದ ಆಗುವಂತ ರೋಗಗಳು ಬಂದ್ರೆ ಆ ರೋಗ ತಡೆಗಟ್ಟೋದೇ ನಮ್ಮ ಎಳ್ಳು ಬೆಲ್ಲ. ಅದರಿಂದ ಕೂಡ ಪ್ರತಿಯೊಬ್ಬರು ದಿನ ಒಂದು ಸ್ಪೂನ್ ಎಳ್ಳು, ಒಂದು ಸ್ಪೂನ್ ಬೆಲ್ಲ ತಿನ್ನಿ, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಸೌಮ್ಯ ಮೊದಲಿಂದ ಕೂಡ ಪೌರ ಕಾರ್ಮಿಕರಂದ್ರೆ ಬಹಳ ಪ್ರೀತಿ ಹೇಳಿದ್ರು ನಮ್ಮ ನಾಗರಾಜ್ ಅವರು. ಯಾಕಂದ್ರೆ ನಿಮ್ಮಿಂದಲೇ ಸ್ವಚ್ಛವಾಗಿರೋದು ಜಯನಗರ್ ಅಲ್ವಾ ಅಮ್ಮ? ಸ್ವಚ್ಛವಾಗಿ ಇಟ್ಕೊಂಡಿದ್ದೀರಾ. ಸ್ವಚ್ಛವಾಗಿದ್ರೆ ಕಾಯಿಲೆಗಳು ಕೂಡ ಕಡಿಮೆ ಇರುತ್ತೆ. ಅದರಿಂದ ನೀವು ನಿಮ್ಮನ್ನ ಸ್ವಚ್ಛವಾಗಿಟ್ಕೊಂಡು ನಿಮ್ಮ ಆರೋಗ್ಯನ ಕಾಪಾಡಿಕೊಂಡು ಅದೇ ರೀತಿ ಜಯನಗರ ಆರೋಗ್ಯನ, ಸ್ವಚ್ಛತೆನ ಕೂಡ ಕಾಪಾಡಿ ಅಂತ ಹೇಳಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ತೆ.
ಅಂಕಲ್ ನಡೀತಾ ಇದೆ, ನೀವು ಸಹ ಬನ್ನಿ, ಏನ್ ಹೇಳ್ತೀರಾ?
ಹೌದು, ಮೊದಲನೇದಾಗಿ ನಾಡಿನ ಎಲ್ಲ ನಮ್ಮ ಕನ್ನಡಿಗರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯ ಹೇಳಕ್ ಬಯಸ್ತೀನಿ. ವರ್ಷದ ಮೊದಲನೇ ಹಬ್ಬ. ನಾವು ಸುಗ್ಗಿ, ಸಂಕ್ರಾಂತಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಪೊಂಗಲ್, ಹೋರಿ ಅಂತ ಕರೀತಾರೆ. ಇವತ್ತು ವಿಶೇಷವಾಗಿ ನಮ್ಮ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ನಾವು ಬಹಳ ವರ್ಷದಿಂದ ಇದು ನಮ್ಮ ಪದ್ಧತಿ. ನಮ್ಮ ಪೌರ ಕಾರ್ಮಿಕರ ಜೊತೆ ನಾವು ಆಚರಿಸ್ತೀವಿ. ಪೊಂಗಲ್ಲು, ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ಲು ಎಲ್ಲ ಮಾಡಿ ಅವ್ರಿಗೆ ಸೀರೆ, ಎಳ್ಳು ಮತ್ತು ಕಬ್ಬು ಎಲ್ಲ ಕೊಟ್ಟು, ಯಾಕೆಂದರೆ ನೋಡಿ, ನಮ್ಮ ನಗರ, ನಮ್ಮ ಬೀದಿ ಸ್ವಚ್ಛವಾಗಿರಬೇಕು ಅಂದರೆ ಅವರೇ ಕಾರಣ. ಸೊ ಹಾಗಾಗಲಿ ಇವತ್ತು ಎಲ್ಲ ನಮ್ಮ ಕಾರ್ಪೊರೇಟರ್ಸು, ನಾಗರಾಜ್ ಸರು, ರಿಜ್ವಾನ್ ಸರು, ಬ್ಲಾಕ್ ಅಧ್ಯಕ್ಷರು, ಎಲ್ಲರೂ ಮಹಿಳೆಯರು ಎಲ್ಲರೂ ಇವತ್ತು ಒಟ್ಟಿಗೆ ಬಂದು ನಾವು ಆಚರಿಸ್ತಾ ಇದ್ವಿ. ಎಲ್ರಿಗೂ ಒಳ್ಳೇದಾಗಲಿ, ಒಳ್ಳೆಯ ಆಯುಷು, ಆರೋಗ್ಯ, ಅಂತಸ್ತು ಕೊಡಲಿ ಅಂತ ನಾನು ದೇವರಿಗೆ ಪ್ರಾರ್ಥನೆ ಮಾಡ್ತೀನಿ.